ಲೋಕವನ್ನು ಕಾಯಲು, ಭಕ್ತರನ್ನು ಸಂರಕ್ಷಿಸಲು ಜಗನ್ಮಾತೆಯು ನಾನಾ ಅವತಾರಗಳಲ್ಲಿ ಕಾಲ ಕಾಲಕ್ಕೂ ಧರೆಯ ಮೇಲೆ ಪ್ರತ್ಯಕ್ಷಳಾಗುತ್ತಾ ಬಂದಿದ್ದಾಳೆ. ಆಕೆಯನ್ನು ನಂಬಿದವರನ್ನು ಸಂಕಷ್ಟದಿಂದ ಸಂರಕ್ಷಿಸಿದ್ದಾಳೆ. ಹಾಗೆ ತನ್ನವರನ್ನು ಕಾಪಾಡಲು ವಿಶಿಷ್ಟ ಅವತಾರ ತಾಳಿದವಳೆ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಮಲ್ಲಾಬಾದ ಗ್ರಾಮದ ಜಗನ್ಮಾತಾ ಶ್ರೀ ವಿಜಯಲಕ್ಷ್ಮಿ. ಅಪಾರ ಮಹಿಮೆಗಳನ್ನ ಹೊಂದಿರುವ ತಾಯಿ ಇಲ್ಲಿ ಪ್ರತ್ಯಕ್ಷಗೊಂಡ ಬಗೆಯೇ ರೋಚಕ.
ಜಗದೋಂ ತಜಗದೋಂ ತದಗುದಿಗು ಜಗದೋಂ ತಜಗದೋಂ ತದಗುದಿಗು ಜಗದೋಂ ತಕಿಟದೋಂ ತಗದಗಿಟದೋಂ ದುಗುದಗಿಟದಿಮಿಗಿಟದೋಂ.
ಪುರಾಣಗಳ ಪ್ರಕಾರ ಒಂದೊಮ್ಮೆ ಮಲ್ಲ ಹಾಗೂ ಮಾದ ಎಂಬ ಇಬ್ಬರು ರಾಕ್ಷಸರು ಈ ಗ್ರಾಮದ ಜನರನ್ನು ಒತ್ತೆಯಾಳುಗಳಾಗಿಸಿ ಚಿತ್ರಹಿಂಸೆ ಕೊಡುತ್ತಿದ್ರು. ಊರಿನ ಜನರು ಇವರ ಉಪಟಳದಿಂದ ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ತಿದ್ರು. ಆ ವೇಳೆ ಜನರ ಕಷ್ಟಗಳನ್ನ ದೂರ ಮಾಡಿ ಅವರಿಗೆ ಶಾಶ್ವತ ನೆಮ್ಮದಿ ನೀಡಲು ಪ್ರತ್ಯಕ್ಷಗೊಂಡವಳೇ ಜಗನ್ಮಾತೆ vijayalaxmi devi. ಧರೆಗಿಳಿದು ಬಂದು ರಕ್ಕಸರಾದ ಮಲ್ಲ ಹಾಗೂ ಮಾದರನ್ನು ಸಂಹಾರ ಮಾಡುತ್ತಾಳೆ. ತಾಯಿಯ ಈ ಮಹತ್ ಕಾರ್ಯವನ್ನು ಸಂಭ್ರಮಿಸಲೆಂದೇ ಅಂದಿನಿಂದ ಇಂದಿನವರೆಗೂ ಊರ ಜನರು ಪ್ರತಿ ಮೂರು ವರ್ಷಕ್ಕೊಮ್ಮೆ ವಿಜೃಂಭಣೆಯಿಂದ ದೇವಿಯ ಜಾತ್ರೆಯನ್ನು ಆಚರಿಸುತ್ತಾ ಬಂದಿದ್ದಾರೆ. ಅಂದು ಆ ಇಬ್ಬರು ರಾಕ್ಷಸರನ್ನ ಸಂಹರಿಸಿದ ಕಾರಣಕ್ಕೆ ಕಾಲಕ್ರಮೇಣ ಈ ಗ್ರಾಮಕ್ಕೆ ಮಲ್ಲಾಬಾದ ಎಂಬ ಹೆಸರು ಬಂತು. ಅಂದು ಜಗನ್ಮಾತಾ SHREE VIJAYALAXMI DEVI ಊರ ಜನರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಜನ ಸುಖ ಹಾಗೂ ನೆಮ್ಮದಿಯಿಂದ ಬದುಕುವಂತೆ ಮಾಡಿದಳು. ಅಂದಿನಿಂದಲೂ ತಾಯಿಯನ್ನು ಭಕ್ತಿಯಿಂದ ನೆನೆದ ಭಕ್ತರ ಅನೇಕ ಸಂಕಷ್ಟಗಳು ದೂರವಾಗಿರುವ ಸಾವಿರಾರು ನಿದರ್ಶನಗಳಿವೆ. ದೇವಿಯ ಈ ಮಹಿಮೆಯಿಂದಲೇ ಲಕ್ಷಾಂತರ ಜನರು ಜಗನ್ಮಾತೆಯ ಭಕ್ತರಾಗಿ ಪ್ರತಿ ಮೂರು ವರ್ಷಕ್ಕೆ ಜರುಗುವ jatraa ಮಹೋತ್ಸವದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ದೇವಿಗೆ ಹರಕೆ ಹಾಗೂ ಕಾಣಿಕೆಗಳನ್ನು ಅರ್ಪಿಸಿ ತಮ್ಮ ಇಷ್ಟಾರ್ಥಗಳನ್ನು ದೇವಿಯಲ್ಲಿ ಪ್ರಾರ್ಥಿಸಿ ಜಗನ್ಮಾತೆಯ ಅನುಗ್ರಹ ಪಡೆದು ಕೃತಾರ್ಥರಾಗುತ್ತಾರೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಬಹು ವಿಜೃಂಭಣೆಯಿಂದ ಜರುಗುವ Devi ವಿಜಯಲಕ್ಷ್ಮಿಯ ಈ jatraa ಮಹೋತ್ಸವವು ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಎರಡನೇ ತಾರೀಕಿನಿಂದ ಆರಂಭವಾಗಿ ಎಂಟನೇ ತಾರೀಕಿನವರೆಗೂ ನಡೆಯಲಿದೆ.
ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳೆಲ್ಲ ಭಾಗವಹಿಸಿ ಆ ದೇವಿಯ ಆಶೀರ್ವಾದ ಪಡೆದು ಪುನೀತರಾಗಲು ಕೋರಿಕೆ. ಸ್ವಾಗತ ಬಯಸುವವರು ಶ್ರೀ ವಿಜಯಲಕ್ಷ್ಮೀ ದೇವಿಯ ದೇವಸ್ಥಾನ ಕಮಿಟಿ, ಸುಕ್ಷೇತ್ರ ಮಲ್ಲಾಬಾದ, ಅಫಜಲಪುರ ತಾಲೂಕು, ಜಿಲ್ಲಾ ಕಲಬುರಗಿ.